ಪ್ರೀತಿಯ ವೀಕ್ಷಕರೇ, ಈ ಧರ್ಮಸ್ಥಳ ಪ್ರಕರಣ ಅಂದ್ರೆ ಬುರುಡೆ ಪ್ರಕರಣ ಯಾವ ಕಡೆಗೆ ಹೋಗ್ತಾ ಇದೆ ಏನು ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಎಸ್ ಐ ಟಿ ಫಾರ್ಮೇಶನ್ ಆದ ನಂತರದಲ್ಲಿ ಹಲವಾರು ಉತ್ಖನನಗಳು ನಡೆದಿವೆ. ಆದರೆ ಅಸ್ಥಿಪಂಜರಗಳು ಸಿಗ್ತಕ್ಕಂಥದ್ದು ಕೆಲವೇ ಕೆಲವು ಅಂತಕ್ಕಂಥ ಮಾಹಿತಿ ಎಲ್ರಿಗೂ ಗೊತ್ತಿದೆ. ಜೊತೆಗೆ ಈಗ ಎಸ್ ಐ ಟಿ ಉತ್ಖನನವನ್ನು ಮಾಡೋದನ್ನ ನಿಲ್ಸಿದ ಮೇಲೆ ದಿನಕ್ಕೊಬ್ರು ಅರೆಸ್ಟ್ ಆಗ್ತಾ ಇದ್ದಾರೆ. ಈಗ ಆಲ್ರೆಡಿ ಏನು ತಿಮರೋಡಿ ಅವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಮೊಕದ್ದಮೆ ಆಧಾರದ ಮೇಲೆ ಅರೆಸ್ಟ್ ಆಗಿದ್ದಾರೆ. ಈಗ ಮಟ್ಟಣ್ಣನವರು ಅರೆಸ್ಟ್ ಆಗ್ತಾ ಇದ್ದಾರೆ. ಏನು ಸುಜಾತಾ ಭಟ್ ಅವರು ಬಂದಿದ್ರು, ಅವರು ಈಗ ಗೊಂದಲದ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಅದನ್ನ ಮಾಧ್ಯಮಗಳು ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾವೆ. ಮತ್ತೇನೋ ಈ ಸಾಕ್ಷ್ಯವನ್ನ ಹೇಳ್ತೀನಿ ಅಂತ ಬಂದಿರತಕ್ಕಂತ ಭೀಮಾ ಅಂತಕ್ಕಂಥವನಿದ್ದಾನ, ಅವನನ್ನು ಕೂಡ ಈಗ ಅರೆಸ್ಟ್ ಮಾಡುವ ನಿಟ್ಟಿನಲ್ಲಿ ಎಲ್ಲ ಒಂದು ಹೇಳಿಕೆಗಳು ಕೂಡ ಬರ್ತಾ ಇದ್ದಾವೆ. ಅಂದ್ರೆ ಒಟ್ಟಾರೆಯಾಗಿ ಈಗ ಅರೆಸ್ಟ್ ಅಂತಕ್ಕಂಥದ್ದು ಜಾಸ್ತಿ ಆಗ್ಬಿಟ್ಟಿದೆ ಕೆಲವು ಕಾರಣದಿಂದಾಗಿ. ಅಂದ್ರೆ ಈ ಒಂದು ರಾಜ್ಯದಲ್ಲಿ ಕ್ಷೋಭೆನ ಉಂಟು ಮಾಡ್ತಾ ಇದ್ದಾರೆ, ಮತ್ತೆ ಯಾವುದೋ ಒಂದು ಕ್ಷೇತ್ರದ ಪಾವಿತ್ರತೆಯನ್ನ ಹಾಳು ಮಾಡ್ತಾ ಇದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಈಗ ಅರೆಸ್ಟ್ ಅಂತಕ್ಕಂಥದ್ದು ಕಂಟಿನ್ಯೂಟಿ ಆಗ್ತಾ ಇದೆ. ಈಗ ನಮಗೆ ಗೊಂದಲ ಆಗಿರೋದು, ಇದುವರೆಗೆ ಸಂಪೂರ್ಣವಾಗಿ ಎಸ್ ಐ ಟಿ ಇತ್ತು, S I T report complete ಬರ್ಲಿಲ್ಲ, ಮಧ್ಯಂತರ ವರದಿ ಮಾತ್ರ ಬಂದಿದೆ. ಆ ಒಂದು ಮಧ್ಯಂತರ ವರದಿ ಬಂದ ಸಂದರ್ಭದಲ್ಲೇ ಇಷ್ಟೊಂದು ಅರೆಸ್ಟ್ಗಳಾಗ್ತಾ ಇದೆ. ಮತ್ತೆ ಕಾರಣ ಏನು? ಇವ್ರು ರಾಜ್ಯದ ಒಂದು ಶಾಂತಿಯನ್ನ ಭಂಗ ಮಾಡ್ತಿದ್ದಾರೆ, ಮತ್ತೆ ಯಾವುದೋ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಮೊಕದ್ದಮೆಗಳು ದಾಖಲಾಗ್ತಾ ಇದ್ದಾವೆ. ಈ ಮೊಕದ್ದಮೆ ದಾಖಲಾಗುವಂತ ಸಂದರ್ಭದಲ್ಲಿ ಕೆಲವು ಪಾಯಿಂಟ್ ಗಳನ್ನ ಇಟ್ಕೊಂಡು ಏನು ಬಿ ಎನ್ ಎಸ್ ಒಂದು ಕೋಡ್ ಇದೆಯೋ, ಈ ಕೋಡ್ ಆಧಾರದ ಮೇಲೆ ಅವ್ರಿಗೆ ಈ ರೀತಿಯಾಗಿ ನಾವು ಅರೆಸ್ಟ್ ಮಾಡ್ತಾ ಇದೀವಿ ನಿಮ್ಮನ್ನ ಅಂತಕ್ಕಂಥ ರೀತಿಯಲ್ಲಿ ಅರೆಸ್ಟ್ ಮಾಡಿ ಒಳಗಡೆ ಕಳಿಸ್ತಾ ಇದ್ದಾರೆ. ಅದರಲ್ಲಿ ನಾವು ಗಮನಿಸ್ತಾ ಇರ್ತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಹಲವಾರು ವಕೀಲರ ತಂಡ ಏನಿದೆ, ಆ ವಕೀಲರ ತಂಡ ಇನ್ನೂ ಕೂಡ ಸಮರ್ಥನೆಯನ್ನ ಕೊಡ್ತಾ ಇದೆ. ಈ ಅರೆಸ್ಟ್ ಮಾಡುವ ವಿಧಾನಗಳು ಕೂಡ ಸರಿಯಾಗಿಲ್ಲ ಅಂತಕ್ಕಂಥದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಾನು ಯಾವ್ದೋ ಒಂದು ವಿಡಿಯೋ ನೋಡುವಾಗ ಅಲ್ಲಿ ಹೇಳ್ತಾ ಇದ್ರು, ಅರೆಸ್ಟ್ ಮಾಡುವ ವಿಧಾನದಲ್ಲಿ ಕೆಲವು ಲೋಪಗಳಾಗ್ತಾ ಇದಾವೆ, ಅದು ಇನ್ನೂ ಕೂಡ ನಾವು ಪ್ರಶ್ನೆ ಮಾಡಬೇಕಾಗಿದೆ ಅಂತಕ್ಕಂಥ ಹಿರಿಯ ನ್ಯಾಯವಾದಿಗಳು ಕೂಡ ಹೇಳ್ತಾ ಇದ್ರು. ಆದ್ರೆ ನಾವು ಈಗೆಲ್ಲ ಗಮನಿಸಬೇಕಾಗಿದೆ, ಈ ಒಂದು ಪ್ರಕರಣ ಯಾವ ಕಡೆಗೆ ಸಾಗ್ತಾ ಇದೆ ಅಂತಕ್ಕಂಥದ್ದು. ಈ ಪ್ರಕರಣ ಇಲ್ಲಿಗೆ ನಿಂತೋಗುತ್ತಾ ಅಥವಾ ಮುಂದುವರಿಯುತ್ತಾ, ಅಥವಾ ಎಸ್ ಐ ಟಿ ತನಿಖೆ ಆ ವರದಿ ಏನಿದೆ ಅದು ಯಾವ ರೀತಿಯಾಗಿ ಬರುತ್ತೆ, ಅದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರುತ್ತಾ ಅಥವಾ ವಿರುದ್ಧವಾಗಿ ಬರುತ್ತಾ, ಮತ್ತೆ ಇದುವರೆಗೆ ಬಂದಂತ ಏನು ಮಾಹಿತಿಗಳಿದೆಯೋ ಅವು ಸುಳ್ಳಾಗ್ತವ ಸತ್ಯ ಆಗ್ತವ, ಜೊತೆಗೆ ದಿನಕ್ಕೊಂದು ಕೇಸ್ಗಳು ಫೈಲ್ ಆಗ್ತಾ ಇದೋ ಆ ಕೇಸ್ಗಳ ಬಗ್ಗೆ ತನಿಖೆ ನಡೆಯುತ್ತಾ ಅಥವಾ ಇಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತಾ, ಇದು ಮುಂದುವರಿಯಲ್ವಾ ಅಂತಕ್ಕಂಥ ಒಂದು ಗೊಂದಲ ಸಂಪೂರ್ಣವಾಗಿ ರಾಜ್ಯದ ಜನರನ್ನ ಕಾಡ್ತಾ ಇದೆ. ಆದ್ರೆ ಯಾವ ಮಟ್ಟಿಗೆ ಹೋಗ್ತದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ನಿನ್ನೆ ತಾನೇ ನಾನು ಒಂದು ವಿಡಿಯೋ ನೋಡಿದೆ, ಹಲವಾರು ದಲಿತ ಸಂಘಟನೆಗಳು ಸೇರ್ಕೊಂಡು ಈ ಸೌಜನ್ಯ ಏನೋ ಆ ಪ್ರಕರಣ ಇತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ದಫನ್ ಮಾಡ್ಲಾಯ್ತು ಅಂತಕ್ಕಂತ ಸ್ಥಳಕ್ಕೆ ಹೋಗಿ ಅವರು ಪೂಜೆ ಪುನಸ್ಕಾರಗಳನ್ನ ಮಾಡಿರೋದನ್ನ ನಾವು ಗಮನಿಸ್ತೋ. ಮತ್ತೆ ಹೋರಾಟಗಳು ಬೇರೆ ನಿಟ್ಟಿನಲ್ಲಿ ಆ ನಡೀತಾ ಇದಾವೆ. ಈಗ ಸೌಜನ್ಯಗೆ ಜಸ್ಟಿಸ್ ಸಿಗ್ಲೇಬೇಕು, ಮತ್ತೆ ಇದೇ ತರ ಆಗಿರ್ತಕ್ಕಂತ ಎಷ್ಟೋ ಹೆಣ್ಣು ಮಕ್ಕಳ ಏನು ಹತ್ಯೆ ಆಗಿದೆಯೋ ಅವುಗಳಿಗೂ ಕೂಡ ಈ ಒಂದು ನ್ಯಾಯ ದೊರಕಲೇಬೇಕು ಅಂತಕ್ಕಂತ ಒಂದು ರೀತಿನಲ್ಲಿ ಹೋರಾಟಗಳು ಭಿನ್ನವಾಗಿ ನಡೀತಿದಾವೆ. ಮತ್ತೆ ಮತ್ತೊಂದು, ಈ ತಿಮ್ಮರೋಡಿ ಅವರು ಕೂಡ ಏನು ಅರೆಸ್ಟ್ ಆಗಿದಾರೋ ಅವರು ಮುಂದೆ ಒಂದು ಹೀರೋ ಆಗಿ ಬರ್ತಾರೆ ಅಂತಕ್ಕಂತ ಒಂದು ಹೇಳಿಕೆಗಳು ಕೂಡ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಹೋರಾಟ ಮಾಡುವ ಹಿನ್ನೆಲೆಯಲ್ಲಿ ಅವ್ರಿಗೆ ತುಂಬಾ ಜನ ಫಾಲೋವರ್ಸ್ ಇದ್ರು. ಏನು ಆರ್ ಎಸ್ ಎಸ್ ಅಲ್ಲಿ ಗುರುತಿಸಿಕೊಂಡಂತಹ ಒಬ್ಬ ನಿಷ್ಠಾವಂತ ಕಾರ್ಯಕಾರಿಣಿ ವ್ಯಕ್ತಿಯಾಗಿದ್ರು, ಅಂಥವ್ರು ಈಗ ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಮುಂದೆ ಅವರ ಒಂದು ಫಾಲೋವರ್ಸ್ ಮತ್ತೊಂದು ರೀತಿನಲ್ಲಿ ಇದನ್ನ ತೆಗೆದುಕೊಂಡು ಹೋಗ್ತಾರೆ, ಮತ್ತೆ ಅವ್ರಿಗೆ ಬೆಂಬಲ ಹೆಚ್ಚಾಗುತ್ತೆ. ಈ ಹೋರಾಟಗಾರರನ್ನೇ ಎಲ್ಲೋ ಒಂದ್ ಕಡೆ ಅರೆಸ್ಟ್ ಮಾಡಿದ್ದಾರೆ ಆ ಒಂದು ಕಾರಣವನ್ನ ಕೊಟ್ಟು ಅಂತಕ್ಕಂತ ಹಿನ್ನೆಲೆಯಲ್ಲಿ ಬೇರೊಂದು ರೀತಿನಲ್ಲಿ ಇದು ಪರಿಣಾಮವನ್ನ ಉಂಟು ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಆದ್ರೆ ಎಲ್ಲರಿಗೂ ಗೊಂದಲ ಅಂತ ಅಂತ ಹೇಳಿದ್ರೆ ಈ ಪ್ರಕರಣ ಇಲ್ಲಿಗೆ ನಿಂತೋಗುತ್ತಾ ಅಂತಕ್ಕಂಥ ಗೊಂದಲ. ಯಾಕಂತ ಹೇಳಿದ್ರೆ ಇದುವರೆಗೆ ಎಸ್ ಐ ಟಿ ನಡೆಸ್ತಕ್ಕಂತ ತನಿಖೆಯಲ್ಲಿ ಕೆಲವೇ ಕೆಲವು ಸ್ಕೆಲಿಟನ್ಗಳು ಸಿಕ್ಕಿವೆ, ಹೆಚ್ಚು ಏನು ಸಿಗ್ಲಿಲ್ಲ. ಆ ಭೀಮಾ ಹೇಳ್ದಂತೆ ಅಲ್ಲಿ ಯಾವುದೂ ಕೂಡ ದೊರಕಲಿಲ್ಲ. ಆ ದಿಸೆಯಿಂದಾಗಿ ಇದು ಅಷ್ಟೊಂದು ಪುಷ್ಟಿ ತೆಗೆದುಕೊಳ್ಳಲ್ಲ ಅಂತಕ್ಕಂಥದ್ದು ಅಲ್ಲಲ್ಲಿ ಹೇಳಿಕೆ ಬರ್ತಾ ಇದಾವೆ. ಆದ್ರೆ ಮತ್ತೊಂದು ರೀತಿನಲ್ಲಿ ಹೇಳಿಕೆಗಳು ಕೂಡ ಇದಾವೆ. ಯಾಕಂತ ಹೇಳಿದ್ರೆ S I S I T ಯನ್ನ ನಿಲ್ಸೋಕೆ ಅಂತಲೇ ಈ ರೀತಿಯಾಗಿ ಎಲ್ಲೋ ಒಂದ್ ಕಡೆ ಪ್ರಕರಣಗಳು ನಡೀತಾ ಇದಾವೆ, ಈ ಕೇಸ್ಗಳು ಫೈಲ್ ಆಗ್ತಾ ಇದೆ, ಒಬ್ಬರಾಗೊಬ್ಬರಾಗಿ ಅರೆಸ್ಟ್ ಆಗ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಅಲ್ಲಲ್ಲಿ ಮಾತುಗಳು ಬರ್ತಾ ಇದಾವೆ. ಏನೇ ಆಗ್ಲಿ ಪ್ರೀತಿಯ ವೀಕ್ಷಕರೇ, ಈ ಪ್ರಕರಣಕ್ಕೆ ಒಂದು ಅಂತ್ಯ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಇದನ್ನ ವರ್ಷಾನುಗಟ್ಟಲೆ ತೆಗೆದುಕೊಂಡು ಹೋಗಕ್ ಕೂಡ ಸಾಧ್ಯವಿಲ್ಲ. ಆ ಹಿನ್ನೆಲೆಯಲ್ಲಿ ಆ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ಅಂತ್ಯ ಮಾಡಬೇಕು ಅಂತ ಹೇಳಿದ್ರೆ ಎಸ್ ಐ ಟಿ ಅಂತಕ್ಕಂಥದ್ದು ಸಮರ್ಥವಾಗಿ ಈ ಪ್ರಕರಣವನ್ನ ತೆಗೆದುಕೊಂಡು ಆ ಸತ್ಯಾಸತ್ಯತೆಯನ್ನ ನೀಟಾಗಿ ಕೆದಕಿ ಒಂದು ವರದಿಯನ್ನ ಕೊಡ್ಬೇಕಾಗತ್ತೆ ಸರ್ಕಾರಕ್ಕೆ. ಏನಾದ್ರೂ ಎಸ್ ಐ ಟಿ ಈ ಹಂತದಲ್ಲೇ ಇದನ್ನ ಕೈ ಬಿಟ್ರೆ ಮುಂದೆ ಈ ಪ್ರಕರಣಕ್ಕೆ ಎಲ್ಲೋ ಒಂದು ಕಡೆ ನ್ಯಾಯ ಯಾವುದು, ಸುಳ್ಳು ಯಾವುದು, ಸತ್ಯ ಯಾವುದು, ಸುಳ್ಳು ಯಾವುದು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ರಾಜ್ಯದ ಜನತೆಯಾಗ್ಲಿ ದೇಶದ ಜನತೆಯಾಗ್ಲಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಆ ನಿಟ್ಟಿನಲ್ಲಿ ಎಸ್ ಐ ಟಿ ಅಂತಕ್ಕಂಥದ್ದು ಈ ತನಿಖೆಯನ್ನ ಸಂಪೂರ್ಣಗೊಳಿಸಬೇಕಾಗಿದೆ. ಈಗೇನು ಅದು ಒಂದು ಸಂಪೂರ್ಣ ಬರಿಯಲ್ಗಳು ಅಂತ ಬಂದಿದೆಯೋ, ಒಂದು ಹೂತಾಕಿದೀವಿ ಅಂತಕ್ಕಂಥ ಅದ್ರ ಬಗ್ಗೆನೂ ಕೂಡ ಸಂಶೋಧನೆ ನಡೆಸಬೇಕಾಗುತ್ತೆ. ಜೊತೆಗೆ ಈಗ ಹೊಸ ಹೊಸ ಏನು ಕೇಸ್ಗಳು ಆಡ್ ಆಗ್ತಾ ಇದಾವೋ ಅದನ್ನು ಕೂಡ ತೆಗೆದುಕೊಂಡು ಆ ಒಂದು ಫೈನಲೈಸ್ ಅನ್ನ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ತಕ್ಷಣದಲ್ಲಿ ಏನಾದ್ರೂ ಕೈ ಬಿಟ್ರೆ ರಾಜ್ಯದ ಜನತೆಗೆ ಎಲ್ಲೋ ಒಂದ್ ಕಡೆ ಆ ಅನುಮಾನ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಇದೆಲ್ಲೋ ಒಂದ್ ಕಡೆ ಯಾವ್ದೋ ಒತ್ತಡಕ್ಕೆ ಮಾಡೋದು ನಿಂತೋಗಿದೆ, ಅಥವಾ ಇದನ್ನ ಬೇರೆ ರೀತಿನಲ್ಲಿ ಕೊಂಡೊಯ್ಲಿಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ ಅಂತಕ್ಕಂತ ಒಂದು ಮಾಹಿತಿ ಹೊರ ಬಂದ್ಬಿಡುತ್ತೆ. ಆ ದಿಸೆಯಿಂದಾಗಿ ಆ ಎಲ್ಲರ ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಎಸ್ ಐ ಟಿ ಈ ತನಿಖೆಯನ್ನ ಸಂಪೂರ್ಣಗೊಳಿಸಬೇಕು. ಈಗ ಅರೆಸ್ಟ್ ಆಗೋದು ಬೇರೆ ರೀತಿ, ಅವರ ಅರೆಸ್ಟ್ ಕಾರಣಗಳನ್ನ ಕೊಟ್ಟಿದೆ, ಆ ಒಂದು ರಕ್ಷಣಾ ಇಲಾಖೆ, ಒಂದು ಪೊಲೀಸ್ ಇಲಾಖೆ ಅರೆಸ್ಟ್ ಮಾಡಿದ್ದಾರೆ, ಅದು ಮತ್ತೊಂದು ರೀತಿನಲ್ಲಿ ಹೋಗುತ್ತೆ. ಆದ್ರೆ ಈ ಕೇಸಿಗೆ ಸಂಬಂಧಪಟ್ಟಂತೆ, ಈ ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಫೈನಲೈಸ್ ಅಂತೂ ಆಗ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇದು ರಾಜ್ಯದಲ್ಲ, ರಾಷ್ಟ್ರ ಮತ್ತು ವಿದೇಶಗಳಲ್ಲೂ ಕೂಡ ಇದ್ರ ಬಗ್ಗೆ ಒಂದು ಅಂತ್ಯ ನಡಿಲಿಲ್ವಲ್ಲ, ಒಂದು ಫೈನಲ್ ರಿಪೋರ್ಟ್ ಬಂದಿಲ್ವಲ್ಲ, ಕರ್ನಾಟಕ ಇದಕ್ಕೆ ಸಮರ್ಥವಾಗಿಲ್ವಾ ಅಂತಕ್ಕಂತ ರೀತಿನಲ್ಲಿ ಹೇಳಿಕೆಗಳು ಬರೋದಕ್ಕೆ ಸಾಧ್ಯ ಆಗುತ್ತೆ. ಆ ದಿಸೆಯಿಂದಾಗಿ ಎಲ್ಲರ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಎಸ್ ಐ ಟಿ ಈ ತನಿಖೆಯನ್ನ ಪೂರ್ಣಗೊಳಿಸಬೇಕು, ಮತ್ತೆ ಪೂರ್ಣ ವರದಿಯನ್ನ ಕೊಡ್ಲೇಬೇಕು. ಇದೇನು ಎತ್ತ ಅಂತಕ್ಕಂತ ನಿಟ್ಟಿನಲ್ಲಿ ಸಂಪೂರ್ಣ ತನಿಖೆಯನ್ನ ನಡೆಸಿ ವರದಿಯನ್ನ ಕೊಟ್ರೆ ಉತ್ತಮವಾದಂತ ಅದು ವರದಿ ಆಗುತ್ತೆ, ಎಲ್ಲರೂ ಮೆಚ್ಚುವ ವರದಿ ಆಗುತ್ತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅನ್ಕೋಬಹುದು. ನಾನು ಈ ಈ ವಿಡಿಯೋನ ಏನ್ ಮಾಡ್ತಾ ಇದ್ದೀನಿ, ಇದು ಒಂದು ಪಬ್ಲಿಕ್ ಕನ್ಸರ್ನ್ ಆಗಿದೆ. ಯಾಕಂತ ಹೇಳಿದ್ರೆ ಪಬ್ಲಿಕ್ ಎಲ್ಲೋ ಒಂದ್ ಕಡೆ ಅನುಮಾನದಲ್ಲಿ ಮುಳುಗ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲೇ ಆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ಬೇರೆ ಯಾವುದೇ ಉದ್ದೇಶದಿಂದ ಅಲ್ಲ ಅಂತಕ್ಕಂಥದ್ದನ್ನ ಮತ್ತೆ ಮತ್ತೆ ಹೇಳಿ ಸಾಬೀತ್ ಮಾಡ್ತಿದ್ದೀನಿ. ಇದು ಯಾವುದೋ ಒಂದು ಪರವಾಗಿ, ಅಂದ್ರೆ ಸರ್ಕಾರದ ಪರವಾಗಿ ಅಥವಾ ಯಾವುದೋ ಒಂದು ಸಂಸ್ಥೆಯ ಪರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ವಿಡಿಯೋ ಅಲ್ಲ. ಇದು ಪಬ್ಲಿಕ್ ಯಾವ ರೀತಿಯಾಗಿ ಅನುಮಾನಿಸಬಹುದು ಮತ್ತೆ ಈ ಎಸ್ ಐ ಟಿ ಅಂತಕ್ಕಂಥದ್ದು ಒಂದು ವರದಿಯನ್ನ ಇಲ್ಲಿಗೆ ನಿಲ್ಸಿಬಿಟ್ರೆ ಪಬ್ಲಿಕ್ ಅಲ್ಲಿ ಯಾವ ತರದ ಮಾಹಿತಿ ಅಥವಾ ಅವರ ತಲೆನಲ್ಲಿ ಯಾವ ತರದ ವಿಚಾರ ಉಳ್ಕೋಬಹುದು ಅನ್ನೋ ಹಿನ್ನೆಲೆಯಲ್ಲಿ ಮಾತ್ರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ರೀತಿ ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನೋ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.